Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಈ ವಿಡಿಯೋನಲ್ಲಿ ನಾನು ಹುರುಳಿಕಾಳಿಂದು ಕೆಲವು ಅಡುಗೆಗಳು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಇದಕ್ಕೆ ಇಂಗ್ಲೀಷಲ್ಲಿ ಹಾರ್ಸ್ ಗ್ರಾಮ್ ಅಂತಾರೆ. ಈ ಕಾಳನ್ನ ನಾವು ಫಸ್ಟ್ ಇದು ಹೆಚ್ಚು ಕಮ್ಮಿ ಒಂದು ಮೆಷರಿಂಗ್ ಕಪ್ಪಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಒಂದು 8 ಗಂಟೆಗಳ ಕಾಲ ನೆನೆಸಿಡಬೇಕು. ಇದು ನೆಂದಿರೋ ಕಾಳಿದು. ಇದಕ್ಕೆ ನೆನೆಯೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. So at least 8 to 10 hours ನೆನೆಸ್ಕೊಳ್ಳಿ. ನೆನೆಸಾದ್ಮೇಲೆ ಈ ಥರ ನೀರೆಲ್ಲ ಬಸ್ದ್ಬಿಡೋಣ ಚೆನ್ನಾಗಿ. ಪೂರ್ತಿ ನೀರು ಬಸ್ದ್ಬಿಡ್ಬೇಕು ಇದ್ರೊಳಗೆ. ಅಂದರೆ ಬಸಿಬೇಕು ಅಂದರೆ ಎಲ್ಲ ತೆಗೆದುಬಿಡಬೇಕು ನೀರನ್ನ. ಇದಾದಮೇಲೆ ಇವಾಗ ಇದನ್ನು ಮೊಳಕೆ ಬರೋಕ್ಕೆ ಇಡಬೇಕು. ಸೊ ಇದು ಮೊಳಕೆ ಬರೋಕ್ಕೂ ಆಲ್ಮೋಸ್ಟ್ 12 ಅವರ್ಸ್ ಬೇಕಾಗುತ್ತೆ. ಓವರ್ ನೈಟ್ ಇಟ್ಟರೆ ಒಳ್ಳೆಯದು, 12 to 14 hours. ಈ ಥರ ಒಂದು ಭಾರ ಹೇರಿದ್ರೆ ಬೇಗ ಮೊಳಕೆ ಬರುತ್ತೆ ಅಂತ. ಇದಾದಮೇಲೆ ಇವಾಗ ನಾನು ಮೊಳಕೆ ಬಂದಿದ್ದ ಕಾಳು ತೋರಿಸ್ತೀನಿ ನೋಡಿ. ಇದು ಆಲ್ಮೋಸ್ಟ್ 12 ಅವರ್ಸ್ ಆದಮೇಲೆ ಇದು ಚೆನ್ನಾಗಿ ಮೊಳಕೆ ಬಂದಿದೆ. ಹೀಗೆ ಮೊಳಕೆ ಅಂದರೆ ಸ್ಪ್ರೌಟ್ ಆಗೋದು. ಆಮೇಲೆ ಈ ಹುರುಳಿಕಾಳು ಒದಗುತ್ತೆ. ಸೊ ನೀವು ಒಂದು ಮೆಷರಿಂಗ್ ಕಪ್ ತೊಗೊಂಡ್ರೆ ಸುಮಾರು ಕ್ವಾಂಟಿಟಿ ಆಗುತ್ತೆ. ನೋಡಿ, ಇಷ್ಟಾದರೆ ಕರೆಕ್ಟಾಗಿ ಇದು ಮೊಳಕೆ ಬಂದಿದೆ. ಇವಾಗ ಇದನ್ನು ನಾವು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋಬೇಕು. ನಾವು ಮಾಡೋ ಅಡುಗೆಗಳಿಗೆ ಇದೆಲ್ಲ ಪ್ರಿಪ್ರೇಷನ್ ಫಸ್ಟ್ ಕಾಳು ರೆಡಿ ಮಾಡ್ಕೋತಾ ಇದ್ದೀವಿ. ಪ್ರೆಷರ್ ಕುಕ್ಕರಲ್ಲಿ ಒಂದು 3ರಿಂದ 4 ವಿಸಿಲ್ ಕೂಗಿಸ್ಕೋಬೇಕಾಗತ್ತೆ. ನಾನು ಹೇಳ್ದಂಗೆ ಹುರುಳಿಕಾಳಿನ ನೇಚರ್ ಸ್ವಲ್ಪ ಒರಟು, ಗಟ್ಟಿ ಇರುತ್ತೆ. ಅದಕ್ಕೆ ಇದಕ್ಕೆ ನೀರು ಹಾಕಿ ನೀರು ಕುಡಿಯುತ್ತೆ ಬೇಯಬೇಕಾದ್ರೆ. ನಾನು ಹೇಳ್ದಂಗೆ ಇವಾಗ ಮೊದಲನೇ ಅಡುಗೆ ನಾವು ಮಾಡ್ತಾ ಇರೋದು ಇದ್ರೊಳಗೆ ಹುರುಳಿಕಾಳಿನ ಕಟ್ಟು ಸಾರು. ಸೊ ಈ ಬೆಂದಿದ್ದ ನೀರನ್ನ ಕಟ್ ತೆಗೆದು ಸಾರು ಮಾಡ್ತೀವಿ. ಅದಕ್ಕೆ ಕಾಳು ಮೇಲೆ ನಾನು ತೋರಿಸಿದ್ನಲ್ಲ, ಬೆಟ್ಟಲ್ಲಿ ಇಷ್ಟುದ್ದ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ನೀರಿರಬೇಕು ನಮಗೆ. ನೋಡಿ, ಮೆಷರ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಕಮ್ಮಿ ಇದೆ, ಇನ್ನೊಂದು ಸ್ವಲ್ಪ ಹಾಕ್ತೀನಿ ನೀರನ್ನ. ಇವಾಗ ಇಷ್ಟು ಸಾಕಾಗಿದೆ ನೀರು. ಇದು ಅಟ್ಲೀಸ್ಟ್ ಒಂದು 3ರಿಂದ 4 ವಿಸಿಲ್ ಕೂಗಿಸ್ಕೋಬೇಕು. ಇಲ್ಲಾಂದರೆ ಟೈಮ್ ಇಟ್ಕೊಂಡು ಒಂದು 12ರಿಂದ 13 ನಿಮಿಷ ಬೇಯಬೇಕಾಗತ್ತೆ ಕಾಳು. ಸೊ ನಾನು ಹೇಳ್ದಂಗೆ ಫಸ್ಟ್ ನಾವು ಮಾಡ್ತಾ ಇರೋದು ಇದು ಈ ಮೊಳಕೆ ಕಾಳಲ್ಲಿ ಕಟ್ ಸಾರು ಮಾಡ್ತಾಯಿದ್ದೀವಿ.
ಇವಾಗ ಪ್ರೆಷರ್ ಪೂರ್ತಿ ರಿಲೀಸ್ ಆಗಿದೆ ಕುಕ್ಕರ್ದು, ತೆಗಿಯೋಣ. ನೋಡಿ, ಈ ಥರ ಕಟ್ಟು ಬಂದಿದೆ. ಕಟ್ಟು ಅಂದರೆ ಬೆಂದ ನೀರು ಅಷ್ಟೇ, ಸ್ಟಾಕ್ ಅಂತಾರಲ್ಲ ಅದಕ್ಕೆ ಕಟ್ಟು ಅಂತೀವಿ ನಾವು. ಫಸ್ಟ್ ಇದು ನೀರನ್ನ ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ. ಈಗ ತೋರಿಸ್ತಾ ಇದ್ದೀನಿ ನಾನಿಲ್ಲಿ ಬೆಂದಿರೋ ಕಾಳು ಪೂರ್ತಿಯಾಗಿ ಸಾಫ್ಟಾಗಿ ಬೇಯಬೇಕು. ನೋಡಿ, ಈ ಥರ ಆದರೆ ಸಾಕು. ಇವಾಗ ಇದು ಕಟ್ಟು ಮತ್ತು ಕಾಳನ್ನ ನಾವು ಬೇರೆ ಬೇರೆ ಮಾಡ್ಕೋತಾ ಇದ್ದೀವಿ. ನಾವೀಗ ಸಾರು ಮಾಡೋದಕ್ಕೆ ಒಂದು ಪಾತ್ರೆಗೆ ಈ ಕಟ್ಟನ್ನ ಬಗ್ಗಿಸ್ಕೊಳ್ಳೋಣ. ಇಲ್ಲಿ ಎರಡು ಥರ ಮಾಡ್ಬೋದು ಸಾರನ್ನ. ಬರೀ ಕಟ್ಟಲ್ಲೇ ಸಾರು ಮಾಡ್ಬೋದು, ಇಲ್ಲ ಸ್ವಲ್ಪ ಕಾಳು ಬಿಟ್ಟು ಸಾರು ಹಾಕ್ತಾರೆ, ಅದೇ ಥರನೂ ಮಾಡ್ತಾರೆ. ನಾನಿಲ್ಲಿ ಬರೀ ಕಟ್ಟಲ್ಲಿ ಸಾರು ಮಾಡಿಬಿಟ್ಟು ಆ ಕಾಳಿನಲ್ಲಿ ಉಸ್ಲಿ ಮಾಡೋದು ತೋರಿಸ್ಕೊಡ್ತೀನಿ. ಈಗ ಉಳಿದಿರೋ ನೀರನ್ನೆಲ್ಲ ಬಸ್ಕೊಳ್ಳೋಕ್ಕೆ ಒಂದು ಈ ಥರ ತೂತದ ಪಾತ್ರೆ ಹಾಕಿ ಇಟ್ಬಿಟ್ಟು ಎಲ್ಲ ಬಗ್ಗಿಸ್ಕೊಳ್ಳೋಣ. ಸೊ ಬೇಸಿಕಲಿ ಕಾಳು ಮತ್ತು ನೀರನ್ನ ನಾವು ಬೇರೆ ಮಾಡ್ಕೋತಾ ಇದ್ದೀವಿ. ಇದನ್ನು ಒಂದು ಕಡೆ ಸೈಡಲ್ಲಿ ತೆಗೆದಿಟ್ಕೊಳ್ಳೋಣ. ಇವಾಗ ಇದು ಬೆಂದಿರೋ ಕಾಳು, ಇದು ಮುಂದಕ್ಕೆ ಉಪಯೋಗಿಸ್ಕೋತೀವಿ. ಇವಾಗ ಕಟ್ಟಲ್ಲಿ ತೊಗೊಂಡು ಮುಂದಕ್ಕೆ ಸಾರು ರೆಡಿ ಮಾಡ್ಕೊಳ್ಳೋಣ. ಸಾರು ಮಾಡೋಕ್ಕೆ ನಾನು ಈ ಸಾಮಗ್ರಿಗಳು ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ಮತ್ತು ಒಂದು ಸೌಟ್ ಒಂದೂವರೆ ಸೌಟಷ್ಟು ಬೆಂದ ಕಾಳು, ಹುಣಸೆ ಹಣ್ಣು. ಈ ಬೆಂದ ಕಾಳು ಹಾಕೋದ್ರಿಂದ ಸಾರಿಗೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಇಲ್ಲ ತುಂಬ ನೀರಾಗಿರುತ್ತೆ. ನಿಮಗೆ ತುಂಬ ನೀರಾಗೇ ಇರಬೇಕು ಅಂದರೆ ಕಾಳು ಬಿಟ್ಟು ಅವಾಯ್ಡ್ ಮಾಡ್ಬೋದು. ಮತ್ತು ಹಸಿ ಈರುಳ್ಳಿ ಬಿಡಬೇಡಿ, ಇದಕ್ಕೆ ಚೆನ್ನಾಗಿರುತ್ತೆ, ಇದೊಂಥರ ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ. ಹಸಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀವಿ ಇಲ್ಲಿ. ಹುಣಸೆ ಹಣ್ಣು ಸ್ವಲ್ಪ ಎಷ್ಟು ಬೇಕೋ ರುಚಿಗಷ್ಟು. ತೆಂಗಿನಕಾಯಿ 1-2 ಟೇಬಲ್ ಸ್ಪೂನ್ ಇರ್ಬೋದು, ಜಾಸ್ತಿ ಏನು ಬೇಕಾಗಲ್ಲ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಅರಿಶಿನ, ಇದಿಷ್ಟು ಹಾಕಿ ಇವಾಗ ರುಬ್ಕೋಬೇಕು. ಇನ್ನೂ ಸ್ವಲ್ಪ ಥಿಕ್ನೆಸ್ ಬೇಕು ನಿಮಗೆ ಅಂದರೆ ಬೇಕಾದ್ರೆ ಒಂದು 2 ಕಾಳು ಹುರ್ಗಡ್ಲೆನೂ ಹಾಕ್ಕೋಬೋದು, ಅದರಿಂದನೂ ಸ್ವಲ್ಪ ಗಟ್ಟಿ ಬರುತ್ತೆ ಸಾರು. ಇದು ಕಟ್ಟಿನ ಹುರುಳಿ ಸಾರು ಸ್ವಲ್ಪ ಗಟ್ಟಿ ಇದ್ದರೂ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಅದು ನಿಮ್ಮ ಪ್ರಿಫರೆನ್ಸ್ ಪ್ರಕಾರ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇಲ್ಲಿ ತಿರುವಿದ್ದನ್ನು ನಾನು ಬೆರೆಸಿದ್ದೀನಿ ಕಟ್ಟಿಗೆ. ಇದು ಸಾರಿನ ಪುಡಿ, 2 ಚಮಚ ಸಾರಿನ ಪುಡಿ ಹಾಕ್ತೀನಿ ನಾನಿಲ್ಲಿ. ಚೆನ್ನಾಗಿ ಕುದಿ ಬರಲಿ ಇವಾಗ. ಅಂದರೆ ಮೆಣಸಿನ ಪುಡಿದು ಘಾಟ್ ಸ್ವಲ್ಪ ಕಮ್ಮಿ ಆಗಬೇಕು, ಅಲ್ಲಿ ತನಕ ಕುದಿ ಬರಬೇಕು. 1-2-3 ನಿಮಿಷ ಕುದ್ರೆ ಸಾಕದು.
ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಈ ಸಾರು ತುಂಬಾ ರುಚಿ ಇರುತ್ತೆ ಮತ್ತು ತುಂಬ ಒಳ್ಳೆಯದು. ಹುರುಳಿಕಾಳು ತುಂಬ ಶಕ್ತಿ ಕೊಡುತ್ತೆ ಅಂತಾರೆ. It's called a super food actually. ಅದಕ್ಕೆ ಇದ್ರ ಕಟ್ಸಾರು ತುಂಬ ರುಚಿಯಾಗೂ ಇರುತ್ತೆ, ಒಳ್ಳೆಯದು ಕೂಡ. ನಾನು ಉಪ್ಪು ಸೇರಿಸಿದ ಮೇಲೆ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ನಿಮ್ಮ ಪ್ರಿಫರೆನ್ಸು, ನಿಮ್ಗೆ ಅಭ್ಯಾಸ ಇದ್ದರೆ ಹಾಕ್ಕೋಬೋದು. ನಮ್ಮಲ್ಲಿ ನಾವು ಹಾಕೇ ಹಾಕ್ತೀವಿ ಸಾರಿಗೆ, ಸೊ ಹಾಕಿದ್ದೀನಿ ನಾನು. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಂದ್ಗಡೆ ಅಲ್ಲಿ ಸಾರು ಕುದೀತಾ ಇದೆ ಸಣ್ಣ ಊರಿನಲ್ಲಿ. ಸ್ವಲ್ಪ ಹೊತ್ತು ಅದು ಕುದೀಲಿ. ಒಗ್ಗರಣೆಗೆ ತುಪ್ಪದಲ್ಲೇ ಒಗ್ಗರಣೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಪ್ಪ ಕಾದ ಮೇಲೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ತೀನಿ. ನಾವು ಇಲ್ಲಿ ಸಾರಿಗೆ ಹಸಿ ಈರುಳ್ಳಿ ಹಾಕಿದ್ರಿಂದ ನಾನು ಇಲ್ಲಿ ಹಿಂಗೆ ಹಾಕ್ತಾಯಿಲ್ಲ ಒಗ್ಗರಣೆಗೆ. ನೀವೇನಾದ್ರು ಈರುಳ್ಳಿ ಹಾಕಿಲ್ದಿದ್ರೆ ಹಿಂಗೆ ಹಾಕ್ಕೊಳ್ಳಿ, ಒಗ್ಗರಣೆಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪು. ಸೊ ಇವಾಗ ಈ ಹುರುಳಿಕಾಳು ಸಾರು ಆಲ್ಮೋಸ್ಟ್ ರೆಡಿಯಾಗಿದೆ ಇಲ್ಲಿ ನೋಡಿ. ನಾನು ಅದೇ ಹೇಳ್ದಂಗೆ ಇದನ್ನು ಬೇಕಾದ್ರೆ ನೀವು ಒಂದು ಸ್ವಲ್ಪ ಸಾರಲ್ಲಿ ಕಾಳು ಉಳಿಸ್ಕೊಂಡು ಬೇಕಾದ್ರೆ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಒಂದು 4 ಸೌಟಷ್ಟು ಕಾಳು ಬಿಟ್ಟು ಸಾರಿಗೆ ಮಾಡ್ಬೋದು ಹಾಗೆ. ಆಮೇಲೆ ಇದು ಇನ್ನೊಂದು ಚೂರು ಥಿಕ್ ಮಾಡಿಕೊಂಡ್ರೆ ನೀವು ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಸಾರು. ಥಿಕ್ ಮಾಡ್ಕೊಳ್ಳೋದು ಹೇಗೆ ಅಂದರೆ ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡ್ರೆ ಗಟ್ಟಿ ಬರುತ್ತೆ ಸಾರಿಗೆ. ಇದು ನಾನು ಅನ್ನಕ್ಕೆ ಕಲಿಸ್ಕೊಳ್ಳೋ ಥರ ಮಾಡಿದ್ದೀನಿ, ತಿಳಿಯಾಗಿದೆ ಇದು.
ಈ ನಾವು ಖಾರ ಉಸ್ಲಿ ಮಾಡೋದು, ಮೊಳಕೆ ಕಾಳಿನ ಖಾರ ಉಸ್ಲಿ ಮಾಡಕ್ಕೆ ಬೇಕಾಗಿರೋ ಸಾಮಗ್ರಿಗಳು ತೋರಿಸ್ಬಿಡ್ತೀನಿ.
ನೋಡಿ, ಸಾರು ರೆಡಿ ಆಯಿತು ಇಲ್ಲಿ.
ಮೊದಲಿಗೆ ಇದು ಬೇಯಿಸಿಟ್ಕೊಂಡಿರೋ ಹುರುಳಿಕಾಳು, ಮೊಳಕೆ ಬಂದಿರೋದು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಾಯಿ ತುರಿ, ಇದಿಷ್ಟು ಬೇಕಾಗತ್ತೆ.
ನೀವುಗಳು ಈ ಥರ ಈ ಸಾರು ಮಾಡ್ತೀರಾ? ಮಾಡಿದ್ರೆ ಹೇಗೆ, ಇದೇ ಥರನ ಏನಾದ್ರು ವೇರಿಯೇಷನ್ಸ್ ಇದೆಯಾ ತಿಳಿಸಿ ನನಗೂ. ಸೊ ನಮ್ಮ ಸಾರು ರೆಡಿಯಾಗಿದೆ ಇಲ್ಲಿ. ಇವಾಗ ನೆಕ್ಸ್ಟ್ ಮುಂದಿನ ಒಂದು ಡಿಶ್ ಮಾಡೋಕ್ಕೆ ಹೋಗೋಣ.
ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ.
ಇದು ಖಾರದ ಉಸ್ಲಿ ಮಾಡ್ತಾಯಿದ್ದೀನಿ ಹುರುಳಿಕಾಳಲ್ಲಿ.
ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಕೊತೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ತಾ ಇದ್ದೀನಿ ಇಲ್ಲಿ ಒಂದು ಅರ್ಧ ಚಮಚದಷ್ಟು. ಸಾಸಿವೆ ಇಲ್ಲಿ ಸಿಡಿತಾ ಇದೆ. ಸಿಡಿದು ನಿಂತ ಮೇಲೆ ಈರುಳ್ಳಿ ಸೇರಿಸೋಣ. ಈಗ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಈರುಳ್ಳಿ ಸೇರಿಸ್ತೀನಿ ನೆಕ್ಸ್ಟ್ ಟೈಮು. ಈ ಮೊಳಕೆ ಕಟ್ಟಿದ್ದ ಹುರುಳಿಕಾಳಲ್ಲಿ ಕೆಲವ್ರು ಸಾರಲ್ಲೇ ಕಾಳು ಬಿಟ್ಬಿಟ್ಟು ಸಾರು ಮಾಡ್ತಾರೆ, ಇಲ್ಲಾಂದ್ರೆ ಕಾಳನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಉಸ್ಲಿ ಮಾಡಿಕೊಂಡು ಬರೀ ಕಟ್ ಸಾರು ಕೂಡ ಮಾಡ್ಕೋಬೋದು. ಎರಡು ಥರನೂ ಮಾಡ್ತಾರೆ.
ಸೊ ನಾನು ನಿಮ್ಗೆ ತೋರಿಸಿದ ಸಾರಲ್ಲಿ ನಾನು ಕಾಳು ಉಳಿಸ್ಲಿಲ್ಲ, ತೆಗೆದ್ಬಿಟ್ಟು ಈ ಥರ ಉಸ್ಲಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಒಗ್ಗರಣೆಗೆ ಈರುಳ್ಳಿ ಹಾಕೊಂಡಿದ್ದೀನಿ. ಬೇಕಾದ್ರೆ ಕೆಲವ್ರು ಈರುಳ್ಳಿ ಅವಾಯ್ಡ್ ಮಾಡೋದಿದ್ರೆ ನೀವು ಹಿಂಗ್ ಹಾಕೊಳ್ಳಿ, ಅದು ಚೆನ್ನಾಗಿರುತ್ತೆ. ನಾನು ಯೂಶಲಿ ಈರುಳ್ಳಿ ಮತ್ತೆ ಹಿಂಗ್ ಎರಡು ಒಟ್ಟಿಗೆ ಹಾಕಿ ಮಾಡಲ್ಲ. ನೀವುಗಳು ಮಾಡ್ತೀರಾ ನಂಗೆ ತಿಳಿಸಿ. ನಂಗೇನೋ ಅದೆರಡು ಹೊಂದಲ್ವೇನೋ ಅಂತ ಅನ್ಸುತ್ತೆ. ಸೊ ಇಲ್ಲಿ ಈರುಳ್ಳಿ ಸ್ವಲ್ಪ ಬಾಡ್ಲಿ. ಈರುಳ್ಳಿ ನೋಡಿ ಇಷ್ಟ ಆದ್ರೆ ಸಾಕು, ತುಂಬಾ ಬ್ರೌನ್ ಆಗೋ ತನಕ ಹುರ್ಕೋಬೇಡಿ, ಸ್ವಲ್ಪ ಜ್ಯೂಸಿಯಾಗೇ ಇರಲಿ, ಅದು ಸ್ವೀಟ್ನೆಸ್ ಇದ್ರೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಇವಾಗ ನಾನು ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಬೆರೆಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ಈ ಕಾಳು ಬೆರೆಸ್ತಾ ಇದ್ದೀನಿ. ಇದು ಮೊಳಕೆ ಕಟ್ಟಿದ ಹುರುಳಿಕಾಳು ಬೇಯಿಸಿಟ್ಕೊಂಡಿರೋದು. ಇಲ್ಲಿ ಉಪ್ಪು ಹಾಕ್ತಾ ಇದ್ದೀನಿ. ಈ ಉಸ್ಲಿ ಸಾರನ್ನ ಜೊತೆ ಎಲ್ಲ ಚೆನ್ನಾಗಿದ್ದೇ ಇರುತ್ತೆ. ಆಕ್ಚುಲಿ ಚಪಾತಿ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿಲ್ಲ ಇದ್ರೆ ಮಾಡಿ, ಒಳ್ಳೆ ಕಾಂಬಿನೇಷನ್ ಚಪಾತಿ ಜೊತೆ ತಿನ್ನಕ್ಕೆ. ಇದೊಂದು 2-3 ನಿಮಿಷ ಇದು ಬಾಡ್ಲಿ ಒಗ್ಗರಣೆಯಲ್ಲಿ ಕಾಳು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ಕೊನೆಗೆ ನೀವು ಬೇಕಾದ್ರೆ ನಿಂಬೆಹಣ್ಣು ಸೇರಿಸ್ಕೋಬೋದು. ನಂಗೆ ಈ ಉಸ್ಲಿ ಸ್ವಲ್ಪ ಸೀಮೆಲೆ ಇಷ್ಟ, ಇದಕ್ಕೆ ನಿಂಬೆಹಣ್ಣು ನಂಗೆ ಅಷ್ಟು ಇಷ್ಟ ಆಗಲ್ಲ, ಸೊ ನಾನು ಹಾಕಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದೆ. ಕಡೆದಾಗಿ ಕಾಯಿ ತುರಿ. ಆಮೇಲೆ ಸ್ವಲ್ಪ ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಒಳ್ಳೇದು. ನ್ಯಾಚುರಲಿ ಹುರುಳಿಕಾಳು ಸ್ವಲ್ಪ ಒರಟು, ಅದಕ್ಕೆ ಅದನ್ನ ಸಾಫ್ಟ್ ಮಾಡೋಕ್ಕೆ ಕಾಯಿ ತುರಿ ಹಾಕಿದ್ರೆ ಉಸ್ಲಿ ಸಾಫ್ಟ್ ಆಗಿರುತ್ತೆ. ನೋಡಿ, ರೆಡಿ ಆಯ್ತು. ಸೊ ನಾವು ಒಂದೊಂದ್ ದಿನ ಅಕಸ್ಮಾತ್ ತರಕಾರಿ ಎಲ್ಲ ಹಾಕಿ ಅಡುಗೆ ಮಾಡೋಕೆ ಮೂಡ್ ಇಲ್ದಿದ್ದ ದಿನ ಈ ಥರ ಮೊಳಕೆ ಕಟ್ಟಿದ ಹುರುಳಿಕಾಳು ಅಡುಗೆ ತುಂಬಾನೇ ಬೇಗ ಆಗತ್ತೆ, ರುಚಿ ಇರುತ್ತೆ, ಮತ್ತೆ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಟ್ರೈ ಮಾಡ್ಬೋದು ಈ ಥರ. ಸೊ ಸಾರು ಮತ್ತೆ ಕಟ್ಸಾರು ಮತ್ತೆ ಈ ಉಸ್ಲಿ ಒಳ್ಳೆ ಕಾಂಬಿನೇಷನ್ ಊಟಕ್ಕೆ. ರೆಡಿ ಆಯ್ತು.
ಇವಾಗ ಮುಂದಿಂದು ಹುರುಳಿಕಾಳಿನ ಸಿಹಿ ಉಸ್ಲಿ ಮಾಡ್ತಾಯಿದ್ದೀನಿ. ತುಂಬಾ ಸುಲಭ, ಚೆನ್ನಾಗಿರುತ್ತೆ, ಒಂದು ಡಿಫ್ರೆಂಟ್ ವೇರಿಯೇಷನ್ನು. ಸೊ ಇದ್ರಾಗ ಒಂದು ಸ್ವಲ್ಪ ಕಾಳು ತೊಗೊಂಡಿದ್ದೀನಿ, ಬೇಯಿಸಿದ ಹುರುಳಿಕಾಳಿದು. ಅದಕ್ಕೆ ಬೆಲ್ಲದ ಪುಡಿ ಸೇರಿಸ್ತಾ ಇದ್ದೀನಿ. ಬೆಲ್ಲದ ಪುಡಿ ಅಥವಾ ಬೆಲ್ಲ ಸೇರಿಸ್ಕೋಬೋದು ನಿಮ್ಮ ರುಚಿಗೆ ತಕ್ಕಂಗೆ. ಹಾಕ್ಬಿಟ್ಟು ಈ ಮೇಲೆ ಸ್ವಲ್ಪ ಕಾಯಿ ತುರಿ. ನಾನು ಹೇಳ್ದಂಗೆ ಈ ಹುರುಳಿಕಾಳಿನ ಅಡುಗೆಗೆ ಸ್ವಲ್ಪ ಉಸ್ಲಿಗೆ ಎಸ್ಪೆಷಲಿ ಸ್ವಲ್ಪ ಕಾಯಿ ಮುಂದಾಗಿದ್ದರೆ ಚೆನ್ನಾಗಿರುತ್ತೆ. ಏಕೆಂದರೆ ಹುರುಳಿಕಾಳು ಆ್ಯಸ್ it is ಸ್ವಲ್ಪ ಒರಟು ಗಟ್ಟಿ, ಅದು ನಿಮಗೆ ಉಸ್ಲಿ ಸಾಫ್ಟಾಗಿ ಒಂಥರ ಗಂಟ್ಲಿಗೆ ಕಟ್ದಂಗೆ ಆಗದೇ ಇರಲಿ ಅಂದರೆ ಅವಾಗ ಸ್ವಲ್ಪ ಕಾಯಿ ಮುಂದೆ ಹಾಕಿರಿ. ನಾನು ಇದಿಷ್ಟು ಬೆರೆಸಿದ ಮೇಲೆ ಒಲೆ ಹಚ್ಚಿದ್ದೀನಿ ಇವಾಗ. ಆ್ಯಕ್ಚುಲಿ ಏನು ಅಂದರೆ ಇದು ಈ ಉಸ್ಲಿನ ತುಂಬ ಬೆಲ್ಲ ಹಾಕ್ಬಿಟ್ಟು ಸಿಹಿ ಹಾಕ್ಬಿಟ್ಟು ತುಂಬ ಹೊತ್ತು ಬಾಡಿಸಿದ್ರೆ ಕಾಳು ಗಟ್ಟಿ ಆಗಿಬಿಡುತ್ತೆ ಆರದ್ಮೇಲೆ. ಸೊ ಇದೆಲ್ಲ ಹಾಕಿ ಬೆರೆಸಿ ಸುಮ್ಮನೆ ಅದೊಂಚೂರು ನೀರು ಸ್ವಲ್ಪ ಕಮ್ಮಿ ಆಗಬೇಕು, ಬೆಲ್ಲ ಕರಗದ ನೀರು ಬಿಡುತ್ತಲ್ಲ, ಅದನ್ನು ಪೂರ್ತಿ ಇಂಗಿಸೋಕ್ಕೆ ಹೋಗಬೇಡಿ, ಅದು ಕಾಳು ತುಂಬ ಗಟ್ಟಿ ಆಗುತ್ತೆ. ಆಮೇಲೆ ಈ ಸಿಹಿ ಉಸ್ಲಿ ಸ್ಪೆಷಲಿ ಸ್ವಲ್ಪ ಬಿಸಿಲೇ ತಿಂದರೆ ಚೆನ್ನಾಗಿರುತ್ತೆ. ಆರದ್ಮೇಲೆ ನೀವು ಎಷ್ಟು ಮಾಡಿದ್ರು ಸ್ವಲ್ಪ ಗಟ್ಟಿ ಆಗುತ್ತೆ. ಚೂರೇ ಚೂರು ಉಪ್ಪು ಹಾಕಿದ್ದೀನಿ, ಒಂದು ಚಿಟಿಕೆ ಉಪ್ಪು. ಅದು ಸಿಹಿ ಜೊತೆ ಒಂಚೂರು ಉಪ್ಪು ಹಾಕಿದ್ರೆ ರುಚಿ ಒಂಥರ ರೌಂಡೆಡ್ ಆಫ್ ಟೇಸ್ಟ್ ಬರುತ್ತೆ, ಬ್ಯಾಲೆನ್ಸ್ಡ್ ಆಗುತ್ತೆ. ಸೊ ನೋಡಿ ಇವಾಗ ಬೆಲ್ಲದ ನೀರು ಬಿಟ್ಕೋತಾ ಇದೆ ಅಷ್ಟೇ. ನೀವು ಬೇಕಾದ್ರೆ ಇದನ್ನು ಲೆಕ್ಕ ಇಟ್ಕೊಂಡಂಗೆ ಒಂದು 3ರಿಂದ 4 ನಿಮಿಷ ಸಾಕು, ತುಂಬ ಇಂಗ್ಸಕ್ಕೆ ಹೋಗಬೇಡಿ. ತುಂಬ ನೀರಾಗಿದೆ, ಇದೊಂದು ಚೂರು ಕಮ್ಮಿ ಆಗೋ ತನಕ ಮಾಡ್ಕೋತೀನಿ ಅಷ್ಟೇ. ಮಾಡಿಬಿಟ್ಟು ಆರಿಸ್ಬಿಟ್ರೆ ಸಾಕು. ಮಾತ್ರ ಇದನ್ನು ಯಾವತ್ತಿಗೂ ತುಂಬ ಇಂಗ್ಸ್ಕೊಳ್ಳೋಕೆ ಹೋಗಬೇಡಿ, ಅದು ಆಮೇಲೆ ತುಂಬಾ ಗಟ್ಟಿ ಆಗಿಬಿಡುತ್ತೆ, ತಿನ್ನೋಕ್ಕೆ ಕಷ್ಟ ಆಗುತ್ತೆ. ಆದಷ್ಟು ಬಿಸಿನಲ್ಲೇ ಇದನ್ನು ತಿಂದರೆ ಚೆನ್ನಾಗಿರುತ್ತೆ. ನನಗೆ ಗೊತ್ತಂಗೆ ಈ ಸಿಹಿ ಉಸ್ಲಿ ಅಷ್ಟೊಂದು ಪಾಪ್ಯುಲರ್ ಅಲ್ಲ, ಖಾರದ್ದು ಮಾಡ್ತಾರೆ. ನೀವುಗಳು ಮಾಡ್ತೀರಾ ತಿಳಿಸಿ ನನಗೆ ಸಿಹಿ ಉಸ್ಲಿನ. ಇದು ಸಾರು, ಖಾರ ಉಸ್ಲಿ, ಸಿಹಿ ಉಸ್ಲಿ ಒಂದು ಕಂಪ್ಲೀಟ್ ಮೀಲ್ ಇದು. ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಿಮ್ಗೆ ಇವತ್ತಿನ ಈ ವಿಡಿಯೋನಲ್ಲಿ ಸ್ವಲ್ಪನಾರು ಏನಾದ್ರು ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ದು ಏನೇ ಫೀಡ್ಬ್ಯಾಕ್ ಇದ್ದರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.